ಅಜ್ಜಿಯರ, ಅಕ್ಕ ಯಾಕ ಇನ್ನ ಬರ್ಲೇ ಇಲ್ಲ ನೋಡ್ರಿ. ಅಲ್ಲ, ಬೆಳಗ್ಗೆನ ಹೋದ್ರು ಇಬ್ರು, ಹೊಟ್ಟೆ ನೋವು ಅಂತ ಭಾಳ ಒದ್ದಾಡಕತ್ತಿದ್ಲು. ಆದ್ರೆ ಕತ್ಲಾಕ್ ಬಂತು. ಕತ್ಲಾಕ ಅನ್ನಕೇನ ಅಲ್ಲಿ 7:30 8 ಹಾಕ್ ಬಂತು, ಇನ್ನ ಬರ್ಲಿಲ್ಲಲ್ರಿ. ಹೌದಯ್ಯವ್ವ, ನನಗೂ ಜೀವ ಚಟ ಬರ್ಸಾಕತ್ತೈತಿ. ಅದಕ್ಕೆ ಇಲ್ಲೇ ಬಾಗಲ್ದಾಗ ಅತ್ತಾಗಿತ್ತಾಗ ಅಡ್ಡಾಡ್ಕೊಂತ ಒಂದೊಮ್ಮೆ ಬೆಕ್ಕು ಒದ್ದಾಡ್ತಾವಲ್ಲ, ಅತ್ತಾಗಿತ್ತಾಗ ಅಡ್ಡಾಡ್ಕೊಂತ ಹಂಗ ನಿಂತಿ ನೋಡು. ಯಾಕೆ ಬರ್ಲಿಲ್ಲ ಏನ? ಆ ಸುಡುಗಾಡ ಫೋನ್ ಹಚ್ಬೇಕಿಲ್ಲ, ನನಗರ ಹಚ್ಚಕ್ ಗೊತ್ತಾಗಲ್ಲ ಏನಿಲ್ಲ. ಒಟ್ಟು ಫೋನ್ ಹಚ್ಚಿ ನೋಡ್ಬೇಕು. ಅಕ್ಕ ಫೋನ್ ಇಲ್ಲೇ ಇಟ್ಟು ಹೋಗಲ್ರಿ, ಮಾವರಿನ ಇನ್ನವರೆಗೂ ಫೋನ್ ಹಚ್ಚಿಲ್ಲ, ಮತ್ತೇನಾರ ತಪ್ಪು ತಿಳ್ಕೊಂಡಾರ ಅಂತಂದು. ಅತ್ತಿಯರಿಗೆ ಹಚ್ಚಂತ ಹೇಳಿದ್ದೆ, ಅವ್ರೇನು ಹಚ್ಚಾರ ಬಿಟ್ಟಾರ ಗೊತ್ತಿಲ್ಲ. ಆಕೆ ಆಕೆ ಹಚ್ಚಲ್ಲ. ಆಕಿಗೆ ಹೋಗಿ ಹೋಗಿ ನೀ ಹೇಳಿಯಲ್ಲ. ಬಿಡು, ಹಚ್ಚಿದಂಗ ಆತ. ಯಾಕೆ ಬರ್ಲಿಲ್ಲ ಏನ? ಅಜ್ಜಿರ, ಅವ್ರು ಬಂದ್ರಿ. ಯಪ್ಪ ಬಂದೆ ಯಪ್ಪ. ಯವ್ವ ರಾಣಿ, ಹೆಂಗದೇವ ಈಗ? ಆರಾಮಾಗೈತೆ? ಈ ಹೊಟ್ಟೆ ನೋವು ಕಮ್ಮಿ ಆಗೈತೆ? ಏ ಶ್ರೀಕಾಂತ, ಡಾಕ್ಟ್ರ್ ಏನಂದ್ರಲ್ಲ, ಯಾಕಷ್ಟು ಹೊಟ್ಟೆ ನೋವು ಸಕತ್ತಿತ್ತಂತ? ಅಲ್ಲ, ಎಂಟ್ರಾಗ ಏನಾರ ಹೆರಿಗೆ ನೋವು ಕಾಣಿಸುವಂತ ಹೆಂಗ ಏನು? ಯಪ್ಪ, ಫೋನಾರ ನಂಗಾರ ಹಚ್ಚಕ್ ಬರ್ಲಿಲ್ಲ. ನೀನಾರ ಒಟ್ಟು ಫೋನ್ ಹಚ್ಚಿ ಏನು ಎತ್ತ ಅಂತ ಹೇಳಕ್ ಬರಲ್ಲ ನಿಂಗ? ಅಕ್ಕ, ಈಗ ಹೆಂಗದಿ, ಆರಾಮಾಗೈತೆ?
ಏನಿಲ್ಲ, ಯಾರೇ ಗಾಬರಿ ಆಗ್ಬೇಡ್ರಿ. ಆಕಿಗೆ ಒಂಚೂರು ಭಾಳ ರೆಸ್ಟ್ ಇಲ್ದಂಗೆ ಕೆಲಸ ಏನೋ ಮಾಡ್ಯಾಳ ಅಂತ, ಅದಕ್ಕೆ ಒಂಚೂರು ರೆಸ್ಟ್ ಬೇಕಂತ ಆಕಿಗೆ. ಆಕಿಗೆ ಏನಾಗೈತಂದ್ರ ಅದೇನ ಹೊಟ್ಟೆಗ ಹೊಕ್ಕಳು ಸುತ್ಕೊಂಡತಂತ ಪಾಪು. ಆಕಿಗೂ ಹೊಟ್ಟೆಗ ಅದು ಹೊಕ್ಕಳದ ಇದ್ರಾಗ ಸಿ ಎಳಿತೈತಂತ. ಆಮೇಲೆ ಊಟ ಗೀಟ ಸರಿ ಮಾಡಿಲ್ಲ ಅಂತ, ರಕ್ತ ಕಮ್ಮಿ ಐತಂತ, ನೀರ್ ಕಮ್ಮಿ ಐತಂತ. ಅದಕ್ಕೆ ಗ್ಲುಕೋಸಿನ ಬಾಟ್ಲಿ ಹಚ್ಚಿದ್ರು, ನೀರಿನ ಅಂಶ ಇದಾಗ್ಲಿ ಅಂತೇಳಿ. ಈಗ ಸ್ವಲ್ಪ ಹೊಟ್ಟೆನೂ ಕಮ್ಮಿ ಆಗೈತಿ. ಆಕಿಗೆ ಭಾಳ ರೆಸ್ಟ್ ಹೇಳ್ಯಾರ. ಯವ್ವ, ಬೆಡ್ ಬಿಟ್ಟು ಸತ್ಯಕ್ಕೂ ಕೆಳಗೆ ಇಳಿಬಾರ್ದಂತ, ಜಾಸ್ತಿ ಅಡ್ಡಾಡೋದು, ಬಗ್ಗೋದು, ಕುಂದ್ರೋದು ಏನೋ ಮಾಡ್ಬಾರ್ದಂತ. ಬಗ್ಗಕ್ಕಂತೂ ಹೊಟ್ಟಿ ಬರಂಗಿಲ್ಲ. ಅಂದ್ರೆ ಹಿಂಗೇನಾರ ಕುಂತ್ ಕೆಲಸ ಮಾಡೋದು, ಬಗ್ ಕೆಲಸ ಮಾಡೋದು ಮಾಡ್ತಿದ್ಲಲ್ಲ, ಅಂಥವೇನೋ ಮಾಡ್ಬಾರ್ದಂತ. ಡಾಕ್ಟ್ರ್ ಭಾಳ ರೆಸ್ಟ್ ಹೇಳ್ಯಾರ. ಆಕಿ ಚಲೋ ಹೊತ್ನಿಗೆ ಊಟ ಮಾಡಂತ ಹೇಳ್ರಿ, ರಕ್ತ ಆಗೋದು, ಗುಳಿಗೆ ಔಷಧ ಟಾನಿಕ್ಕು ಅದೇನನ್ನ ಟೈಮ್ ಸರಿ ತಪ್ಪಲಾರ್ದಂಗೆ ತಗೋ ಅಂತಂದು ಹೇಳ್ಕಳ್ಸ್ಯಾರ. ಅದಕ್ಕೆ ಇನ್ಮ್ಯಾಗ ಆಕಿ ಇದು ಒಂದು ತಿಂಗಳಂತೂ ಪೂರಾ ರೆಸ್ಟ್ ಮಾಡ್ಬೇಕಂತ ಹೇಳ್ಯಾರ ನೋಡು. ಅದಕ್ಕೆ ಸ್ವಲ್ಪ ತ್ರಾಸಾಗಿತ್ತು. ಇಷ್ಟೋ ತನಕ ಬಾಟ್ಲಿ ಹಚ್ಚಿದ್ರೆ ಈ ಮುಗೀತು, ಕರ್ಕೊಂಬಂದೆ.
ಹೌದಾ? ಅಯ್ಯಪ್ಪ ದೇವ್ರೆ, ನಾ ಹೇಳ್ತಿದ್ದೆ ಆ ಹುಡುಗಿ. ಅಲ್ಲ ಯವ್ವ, ನಿನಗೆ ಬಂಗಾರದಂಗೆ ಹೇಳ್ತಿದ್ನಲ್ಲ, ಉಣ್ಣ ಯವ್ವ, ಹೊತ್ತೊತ್ತಿಗೆ ಬರೀ ಕೆಲಸ ಕೆಲಸ ಅಂತ ಬಡ್ದಾಡಿ ಮಾಡ್ತಿದ್ದಿ. ಮುಂಜಾನೆ ನಸಿನಾಗ ಎದ್ದತಿ, ರಾತ್ರಿ ಹೊತ್ತ ಈತ ಬತ್ತ ಜಲ್ದಿ ಬರಂಗೇ ಇಲ್ಲ, ರಾತ್ರಿ ಹೊತ್ತ ಬರ್ತಾನ. ಆಡೋ ತನಕ ಎಚ್ಚರಿತಿದ್ದಿ, ರಾತ್ರಿ ಆತ್ ಬರೋ ತನಕ ಊಟ ಮಾಡಲ್ಲ. ಆತ ಒಂದೊಂದ್ಸಲ ಉಂಡು ಬರ್ತಾನ, ಒಂದೊಂದ್ಸಲ ಉಣ್ಲಾರ್ದಂಗೆ ಇರ್ತಾನ. ಆತ ಉಂಡು ಬಂದಾಗ ನಾವಲ್ಲ ಅಂದ್ರೆ ನೀನು ಹಂಗ ಉಪವಾಸ ಮಾಡ್ಕೊಂತಿ. ಯವ್ವ, ಏನು ಹುಡುಗಿದೀಯ ಯವ್ವ, ಹೊಟ್ಟೆ ಕೂಸೈತೆ, ಹಂಗೆ ಮಾಡಬೇಡ, ಚಲೋತ್ನಾಗ ಉಣ್ಣು, ಹಾಲು ಕುಡಿ, ಹೊಟ್ಟೆನ ಹಣ್ಣು ಪಣ್ಣು ಅಂತದ್ ಇಂಥದ್ದು ಒಟ್ಟು ತರಿಸ್ಕೊಡ್ತೀನಿ ತಿನ್ನು ಅಂತ ಎಷ್ಟು ಮಾಡ್ತೀನಿ. ಏನ ಯವ್ವ ಹಿಂಗಾದ್ರೆ ಹೊಟ್ಟೆ ಕೂಸೈತ್ವ, ಹಂಗೆ ಮಾಡಬಾರ್ದು. ಈ ಒಂದು ಜೀವ ಅಲ್ಲ ನೋಡು, ಎರಡು ಜೀವ, ಎರಡು ಜೀವಕ್ಕೆ ಏನೇನು ಬೇಕು ಎಲ್ಲ ತಿನ್ಬೇಕವ. ನಿಂಗೆ ಏನು ಹೇಳವ ಯವ್ವ? ನಡಿ ಹೋಮಕ್ ಹೋಗು ನೋಡಿ ಯವ್ವ, ಆರಾಮ್ ತಗೋ.
ಇವ ಒಂಚೂರು ಈಕಿನ್ನ ಒಂದು ತಿಂಗಳಂತೂ ಭಾರಿ ಕಾಳಜಿ ಮಾಡ್ಬೇಕಂತ. ಅದು ಸುಮ್ಮನೆ ಅವ್ರ ತವ್ರ ಮನೆಗೆ ಕಳ್ಸೋದು ಬೇಸ್ ಬಿಡ್ಬೆ, ಅವ್ರ ಊರಿಗೆ ಕಳಿಸ್ಬಿಡಣ.
ಕಳಿಸ್ಬೋದಿತ್ತು, ಆದ್ರೆ ಏನು ಮಾಡೋದಪ್ಪ, ಈಗ ಆಕಿಗೆ 8 ಮುಗಿಯೋದು 9 ಹೋತವು, ಸೀರೆ ಮಾಡೇ ಕಳಿಸ್ಬೇಕು. ಇಷ್ಟು ದಿವಸ ಬಿಟ್ಟಿವಿ, ಹಂಗೆ ಕಳ್ಸಕ್ ಬರಂಗಿಲ್ಲ. ಈಗ ಸೀರೆ ಮಾಡ್ಲಾರ್ದ ಕಳ್ಸಕ್ಕಂತ ಹೆಂಗೆ ಸಾಧ್ಯ? ಆಕಿಗೆ ಇವ್ರ ಅಕ್ಕಗ ಈಗ 8, ಆಕಿಗೆ 8ರಾಗ ಈಕಿ 9ರಾಗ ಮಾಡಕ್ ಬರುತ್ತೆ. ಸೀರೆ ಮಾಡೇ ಕಳ್ಸೋಣ. ಮತ್ತೆ ಅದೇನ ಅಂತಾರಲ್ಲ, 4ರಾಗ ಕಳಿಸ್ತಿಲ್ಲ. ಈಗ ಈ ದಿನದಾಗ ಈಗ ಸೀರೆ ಮಾಡ್ಲಾರ್ದಂಗೆ ಕಳ್ಸಿದ್ರೆ ನೋಡಿದವ್ರು ಏನಂತಾರ, ಬೇಡ ಬೇಡ, ಆ ಸೀರೆ ಮಾಡೇ ಕಳ್ಸೋಣ ಅಂತ.
ಅಲ್ವಿ, ಸಿರಿ ಮಾಡೋದಂದ್ರೆ ಇನ್ನೂ ಒಂದು ತಿಂಗಳು, ಮತ್ತು ಆಕಿಗೆ ಒಂದು ತಿಂಗಳು ರೆಸ್ಟ್ ಅಂತ ಹೇಳ್ಯಾರ. ಒಂದು ತಿಂಗಳು ನಾವು ಇಲ್ಲೇ ಇಟ್ಕೋಬೇಕಂದ್ರೆ ಆಕಿ ಭಾಳ ಕಾಳಜಿ ಮಾಡ್ಬೇಕಾಗತ್ವಿ.
ಅಯ್ಯ ಮಾಡ್ತಾರಲ್ಲ, ಮನಿ ತುಂಬಾ ಇಷ್ಟ ಮಂದಿ ಹೆಣ್ಮಕ್ಳು ಅದಾರ, ಅಯ್ಯ ಒಂದ್ ಹುಡುಗಿ ನೋಡ್ಕೊಳ್ಳೋದಾಗಂಗಿಲ್ಲನ ನೀನೊಳೆ ಮಾಡ್ತಾರ ಸುಮ್ಮನೆ.
ಆತಾತು ಸರಿ, ನನ್ನ ಕೆಲ್ಸತೆ, ನಾನು ನಾನು ಒಂಚೂರು ಒಂದು ಅರ್ಧ ತಾಸು ಹೋಗ್ಬರ್ತೀನಿ ತಡಿ.
ಅಲ್ಲಲ್ಲ, ಈ ಹೊತ್ತ ಆರೇ ತಿರುಗಿ 8:30 ಹಾಕ್ ಬಂತು. ಈ ಕತ್ಲಾದ್ಮ್ಯಾಗ ಇನ್ನೇನ್ ಇರ್ತಲ್ಲ ನಿನ್ ಕೆಲಸ ಎಲ್ಲ? ಮುಂಜಾನೆ ಇರತ್ ಕೆಲಸ. ಈಗೇನ್ ಮಾಡ್ತೀವಿ ಹೊರಗೆ ಹೋಗಿ? ಸುಮ್ಮನೆ ತಿಂದು ಬಿದ್ಕ ನಡಿ, ಮುಂಜಾನೆ ಹತ್ರ ದವಾಖಾನೆಗೆ ಅದೀನಿ ಅಂತಿದ್ದಿ. ಪಾಪ ಹುಡುಗಿನೂ ದಣಕೊಂಡತ್ತೆ. ನಡಿ ಊಟ ಮಾಡು, ನಡಿ ಮಕ್ಕೋ ನಡ್ರಿ.
ಏ ಅಮ್ಮ, ಮುಂಜಾನೆ ಅಂತ ತಲಿ ಬ್ಯಾನೆ ನನಗೊಂದು ನಮ್ನಿ ಹಾಸ್ಪಿಟ್ಲ್ ಆ ವಾಸನಿ ಅದ್ರಾಗಿದ್ದು ಸಕ್ಕದಂಗೈತಿ, ತಲಿ ಚಿಟ್ಟಿಳದೈತಿ. ಉಟ್ ಹೋ ದೋಸ್ತರಂತೆ ಕೊಟ್ಟು ಮಾತಾಡ್ಕೊಂಡು ಬರ್ತೀನಿ, ಸ್ವಲ್ಪ ನನ್ನ ಕೈ ಬಿಟ್ಬಿಡ್ರಿ, ಒಂದು ಅರ್ಧ ತಾಸು ಬರ್ತೀನಿ. ನೀನು ಒಟ್ಟು ಏನಾರು ತಿಂದು ಗುಳಿಗೆ ತಪ್ಪಿಸ್ಬಾರ್ದಂತ ನೋಡು. ಅವು ಗುಳಿಗೆ ಎಲ್ಲ ನೋಡಿ ಅಲ್ಲ ಯಾವಾಗ ಯಾವಾಗ ತೊಗೋಬೇಕಂತೇಳಿ ತೊಗೊಂಡು ಮಕ್ಕೊಂಬಿಡು. ಮತ್ತೆ ನೀನು ನಂದೇನು ದಾರಿ ಕಾಯಕ್ಕೆ ಹೋಗ್ಬೇಡ, ನಾ ಎಲ್ಲ ಬಂದು ಮಕ್ಕೊಂತೀನಿ, ಎಲ್ಲೂ ಹೋಗಲ್ಲ. ನಾನೇನು ಹೆಣ್ಮಗಳಲ್ಲ ಗಂಡ್ಮಗ, ಎಷ್ಟೊತ್ತರಾಗ ಸವಾ ರಾತ್ರಿ ಆಗಲಿ ಬಂದಿರ್ತೀನಿ, ಚಿಂತೆ ಮಾಡಕ್ ಹೋಗ್ಬೇಡ, ಹೋ ಮಕ್ಕೋ ಸುಮ್ಮನೆ.
ಇವ ರಾಣಿ ವಾರವ ಬಾ ಬರ್ತಾನ ಬಾ ತಿನ್ಬೇಕು, ಚಿಂತಿ ಬಿಡು ಒಟ್ಟು, ಹೊಟ್ಟೆ ಕೂಸಿನ ಚಿಂತಿ ಮಾಡೋಟು. ಅಲ್ಲ ನಾನು ಈಗ ಗೌಡ್ರಾಗ ನನಗೇನಂತದ್ದು ಏನಾಗಿಲ್ಲ ಬಿಡು, ಈಕಿಗೆ ಏನು ಇಲ್ಲ ಬಾರ್ದಲ್ಲ ಈಕಿಗೆ ಆಗೈತಿ. ಈಗಿನ ಕಾಳಜಿ ಮಾಡ್ಬೇಕಂತ ಕಾಳಜಿನ ಮಾಡ್ಲಾಳ ಮನೆ ಮಾಡಿಸ್ಕೊಳ್ಳಿ. ಅಕ್ಕ ಬಾ ಮಕ್ಕೋ ಬಾ, ಸ್ವಲ್ಪ ಅಲ್ಲೇ ಮಕ್ಕೋ, ನಿಂಗೆ ಏನು ಬೇಕು ಹೇಳೋ ತೊಗೊಂಬರ್ತೀನಿ. ಏನಾರ ಕುಡಿಯಕ್ಕೆ ತರಲೇನ? ಇಲ್ಲ ಹಣ್ಣಿನ ಜ್ಯೂಸ್ ತರ್ತೀನಿ ತಡಿ. ಇಲ್ಲಾಂದ್ರೆ ಈಗ ಹಾಸ್ಪಿಟ್ಲಿಂದ ಬಂದು ತಲೆ ಎಲ್ಲ ಒಂಥರ ಚಿಕ್ಕದಂಗೆ ಇರ್ತೈತಿ, ಒಟ್ಟು ಬಿಸಿ ಚಾ ಮಾಡ್ಕೊಂಬರ್ಲಾ ಒಟ್ಟು? ಏ ಬೇಡ, ಆಕೆಗೆ ಚಾ ಪಾ ಕೊಡಬೇಡ, ಅದು ಪಿತ್ತಾಗತ್ತ, ಮತ್ತು ಹೊಟ್ಟೆಗೆ ಸಂಕಟದಂಗೆ ಆಗತ್ತೆ. ಈಗ ಗುಳಿಗೆ ಪಳಗಿ ಅವು ಒಂಥರ ಪಿತ್ತಾಕವು, ಆಮೇಲೆ ಈಗ ಇಂಜೆಕ್ಷನ್ನು ಗ್ಲುಕೋಸ್ ಎಲ್ಲ ಹಾಕ್ಯಾರಲ್ಲ ಒಂಥರ ಸಂಕಟಕ್ಕವು ಹೊಟ್ಟೆಗೆ. ಆಕೆಗೆ ಏನಾರ ಬಿಸಿ ತಿನ್ನಕ್ಕೆ ಮಾಡಿ ಅಂತ ಒಟ್ಟು ಮೊದಲಿಗೆ ಹೋಗಿ ಬಿಸಿನೀರು ಒಂಚೂರು ತುಪ್ಪ ಹಾಕೊಡು, ಹಾಕೋ ತುಪ್ಪ ಐತಲ್ಲ ಅಂದ್ರೆ ಅದು ಗರ್ಭ ಚೀಲಕ್ಕೆ ಕೂಸಿಗೆ ಒಳ್ಳೇದು. ಯಾವಾಗಲೂ ಬಸಣ್ಣ ಮಕ್ಕಳು ಬಿಸಿ ನೀರು ಹಾಕೋ ತುಪ್ಪ ಕುಡಿಬೇಕು. ಆಕೆಗೆ ಈಗ ನೀರು ಕಮ್ಮಿ ಅದು ಗರ್ಭ ಚೀಲಕ್ಕೆ ಅಂತಾರಲ್ಲ, ಅದು ಭಾಳ ಚಲೋ ಅದು. ಹ್ಞೂ ಕೊಡು ಹೋಗು. ಬಾರವ, ಅಡ್ಡಾಡಕ್ ಬರಕ ತ್ರಾಸಾಗತ್ತಂತೀಯಲ್ಲ, ಒಟ್ಟು ಮೆಲ್ಲಕ್ ಬಾ, ಹೋಗಿ ಕೊಣ ಮಕ್ಕೊಂಬಿಡು, ಎದ್ದೇಳಕ್ ಹೋಗ್ಬೇಡ. ನಿಂಗೆ ಏನಾರ ಬೇಕಂದ್ರೆ ಅವ್ರು ಇವ್ರು ಯಾರೋ ನಿನ್ ಮಾತು ಕೇಳಲ್ಲ, ನನ್ನರ ಕರಿ, ಇಲ್ಲಾಂದ್ರೆ ಕಮ್ಲಿನಾರ ಕರಿ, ಇಬ್ಬರಿಗೆ ಯಾರೋ ಒಬ್ರು ಬಂದು ಏನಾರ ಕೊಡ್ತೀವಿ ಯಾವ ಹೋಗ್. ಆತ್ರಿ ಅಜ್ಜಿ. ಪಾಪ ಎಷ್ಟು ಒಳ್ಳೇದೈತಿ, ಒಳ್ಳೇರಿ ಕಾಲಿಲ್ಲ. ಅಲ್ಲ ಯಾಕ ಈಕಿ ಹೊಟ್ಟೆಲಿದ್ರೆ ಈಕಿ ಸೇವೆ ನಾವು ಮಾಡ್ಬೇಕಂತ ನೋಡ್ದೇನಿ ನಮ್ಮ ಅಣ್ಣನ ನಾವು ಮಾಡಂತಂದು ಹೇಳಿ ಹೋಗ್ತಾನ. ನಮಗೆ ಹರ್ಕತ್ತಿಟ್ಟೈತಿ ಏನ್ ಅನ್ಸಕ್ಕಿಲ್ಲ, ಏನೋ 4 ಹೆಜ್ಜೆ ಇಟ್ಟು ಸತ್ತೋಕೊಳ್ಳೋಣ. ಬಂದ ಬೇಕಿದ್ರೆ ತಣ್ಣ ಹಿಡ್ಕೊಂಡು ಉಂಟಿದ್ರು ಉಣ್ವಳಕ್ಕ, ಇಲ್ಲಾಂದ್ರೆ ಬಿಡುವಳಕ್ಕ. ಇಲ್ಲ ಆಕಿ ಮಾಡಿಲ್ಲ, ಆಕಿ ಯಾಕೆ ಊಟ ಕೊಡ್ಬೇಕು? ಸುಮ್ಮನಿರು, ಆಕಿನ ಮಾಡೋಣ. ಈಕಿ ದೊಡ್ಡಕ್ಕಿ ಈಕಿ ಹೊಟ್ಟೆ ಬಗ್ಗಕ್ಕಾಗಲ್ಲ ಅಂತ ಈಕಿನ ಏನು ಮಾಡಲ್ಲ. ಆಕಿ ಕಮಲಿ ಆಕಿ ಹೊರಗಿನ ಬಾಂಡೆ ಐತಿ, ಅದು ಇದಕ್ಕೆ ಹಚ್ಚಿವಿ, ಅಡಿಗೆ ಈಗ ನಾವ ಮಾಡಕತ್ತೀವಿ. ನಾವು ಅಡಿಗೆ ಮಾಡೀವಿ, ನಾವು ಮಾಡಿದ ಅಕ್ಕಿ ತಿನ್ಬೇಕು, ಆಕಿ ಮಾಡಿಲ್ಲ ಆಕಿ ತಿನ್ಬೇಕಿತ್ತು. ಒಂದೇನಾರ ಹೊರ ಮಾಡ ಅನ್ನಕ್ಕೇನಾರ ಒಂದ್ ಕಸ ಹೊಡೆದಿಲ್ಲ, ಒಂದ್ ಕಲ್ಲು ಒರ್ಸಿಲ್ಲ, ಒಂದ್ ಅಡಿಗೆನೂ ಮಾಡಿಲ್ಲ, ಸುಮ್ಮನೆ ನೆಟ್ಟೆ ಬಿದ್ಕೊಂಡ. ಈಗ 2-3 ದಿವಸ ಹಾಕ್ಬಿಡು ದವಾಖಾನೆಯಿಂದ ಬಂದಾಗಿಂದ. ಆ ಕಮಲಿ ಆಕಿ ಇದೆಲ್ಲ ಒಯ್ದದೆಲ್ಲ ಚಾಕ್ರಿ ಮಾಡ್ತಾ ಅಡ್ಬಿಟ್ಟಿ. ಆಕಿ ಕಮಲಿ ಇವತ್ತು ಅರ್ಗೊಂಡ್ ಕಡೆನ ಹೋಗಿಸ್ಕೊಂಡು ಬರ್ತಾರೆ, ಈಕಿ ಮಾಡ್ತೀನಿ. ಅನ್ನೋದ್ರಾಗ ಬಂದ ಬಿಟ್ಲೋಡು. ಏನೇ ಈ ಕಡೆ ಬಂದಿಲ್ಲ? ಅದು ಅಕ್ಕಗ ಊಟಕ್ಕೆ ಒಯ್ಬೇಕಲ್ರಿ, ಹೊತ್ತಾತು ಗುಳಿಗೆ ತಗೋಬೇಕಲ್ಲ, ಅದಕ್ಕೆ ಊಟಕ್ಕೆ ತಗೊಂಡು ಹೋಗ್ಬೇಕಂತ ಬಂದಿದ್ದೆ. ಅದೇನ್ ಅವಶ್ಯಕತೆ ಇಲ್ಲ, ಬಂದ ದವಾಖಾನೆಲಿಂದ ಬಂದ ತಿರುಗಿ 2-3 ದಿವಸ ಆತು, ಗುಳಿಗೆ ಪಳಿಗೆನೂ ತಗೊಳಕತ್ತಾಳ. ನೀನು ಇದ್ದಲ್ಲೇ ಒಯ್ದದು ಊಟ ಕೊಡಕತ್ತಿ, ಕಂಟ್ ಪೂರ್ತಿ ತಿನ್ ತಿನ್ ಮಕ್ಕೊಂತಾಳ. ಈ ಒಟ್ಟು ಆರಾಮಾಗಿರಂಗಿಲ್ಲನ? ಎದ್ ಬಂದು ತಗೊಂಡು ನಿರ್ಕೊಳಕ ಆಗಂಗಿಲ್ಲ ಆಕಿಗೆ? ಏನ ನಿಂತಿಲ್ಲ ಹೋಗ, ನೀ ಏನಾರ ಆಕಿಗೆ ಒಯ್ದು ಕುಡಿಯಾಕ ತಿನ್ನಾಕ ಅದಕ್ಕೆ ಇದಕ್ಕೆ ಕೊಟ್ಟೆ ಅಂದ್ರೆ ಮತ್ತೆ ನೋಡ ನಿನ್ನ ಮನೆ ಬಿಟ್ಟು ಓಡಿಸೋಕಾಗತ್ತೆ. ಹೋಗು ಅಲ್ಲಿ ಹೊರಗ ಇವನ ಆಕಳ ದನ ಅವನದ್ ಒಂಚೂರು ಇಲ್ಲೆಲ್ಲಿ ಸುತ್ತಮುತ್ತಲು ಹುಲ್ಲುನ ಇಲ್ಲ, ಹುಲ್ ತಂದು ಹಾಕಿಲ್ಲ ಅಲ್ಲಿ, ಅವ್ನ್ ತಗೊಂಡ್ ಹೋಗಿ ಹೊಲಕ್ಕ ಒಟ್ಟು ಮೇಯ್ಸ್ಕೊಂಬ ಹೋಗು.
ನಾ ಹೊಲಕ್ಕೆ ಹೋಗಿಲ್ರಿ, ಒಂದು ಸಣ್ಣ ನೋಡಿಲ್ಲ.
ಅಯ್ಯ, ನೀನು ಹೊಲಕ್ಕೂ ನಮ್ಮ ಹೊಲಕ್ಕೆ ಹೋಗ್ಬೇಕಂತ ಏನಿಲ್ಲ, ಇಲ್ಲಿ ಹೋಗು. ಊರೊಳಗೆ ಹೋದ್ರೆ ಹೊಲಗಳು ಬದುಗಳು ಅಲ್ಲಿ ಜಗ್ಗಿ ಸಿಗ್ತಾವು. ಅವ್ರ್ ಬದು ನಿಂತ್ಕೊಂಡು ಮೇಯ್ಸ್ಕೊಂಡು ಬೇಸಿ ಹೊಟ್ಟೆ ತುಂಬ ತುಂಬಿಸ್ಕೊಂಡು ಬೇಸಿ ನೀರು ಗೀರು ಕುಡಿಸ್ಕೊಂಡು ಹೊತ್ತು ಮುಳುಗಿದ್ಮೇಲೆ ಬಾ. ಏ ಮನೆ ಖಾಲಿ ಕುಂದಿರ್ತಿ, ಎಲ್ಲ ಹೊರಗೆ ಮಾಡೇ ಬಿಟ್ಟಿವಿ, ಹೋಗಿ ಅಂದ್ರ ಒಂದ್ ಕೆಲಸ ಆಗತ್ತೆ.
ಹ್ಞೂ ಆತ್ರಿ.
ಬರ್ಲ, ಇವತ್ತು ಅದು ಹೆಂಗ್ ಊಟ ಮಾಡ್ತಾ ನಾನು ನೋಡೇ ಬಿಡ್ತೀನಿ.
ಅಪ್ಪ, ಹೊಟ್ಟೆಗೆ ಎಷ್ಟು ಸಂಕಟ ಆಗತೈತಿ. ಎಷ್ಟು ಇವು ಗುಳಿಗೆ ಅಂತ ಎಷ್ಟಕ್ಕೊಂದ ಕೊಟ್ಬಿಟ್ಟಾರ ಈ ಸಲ. ಆ ಗುಳಿಗೆ ಇದಕ್ಕೆ ಇನ್ನೂ ಸಂಕಟ ಆಗತೈತಿ. ಬೆಳಗ್ಗೆ ನಾಷ್ಟನೂ ಮಾಡಿಲ್ಲ ಇವತ್ತು, ಯಾಕೆ ಕಮ್ಲಿ ನಾಷ್ಟನೂ ತಂದ್ಕೊಂಡಿಲ್ಲ. ನಾನು ಎದ್ದೇಳ್ಬೇಕಂದ್ರ ನನಗೆ ಈ ಹೊಟ್ಟೆ ನೋವು, ಈ ತ್ರಾಸು ನಿಂತ್ರ ತಲೆ ತಿರುಗುತ್ತೆ. ಯಪ್ಪ, ಹೊಟ್ಟೆಗೆ ಎಷ್ಟು ನಮ್ಮನೆ ಜಗ್ಗತ್ತ ಅಂದ್ರೆ ಹೇಳಕ್ಕಾಗಲ್ಲ. ಕಣ್ಣಾಗ ನೀರೇ ಬರ್ತಾವ ನಿಂತ್ಬಿಟ್ರೆ. ಹೆಂಗೆ ಮಾಡಲಿ? ಇಷ್ಟೊತ್ತಾತು, ಮಧ್ಯಾಹ್ನ ಊಟನೂ ಇಲ್ಲ ಏನಿಲ್ಲ. ನಾನ ಹೋಗ್ಲಾ? ಅಡ್ಡಾಡಕ್ಕೆ ತ್ರಾಸಿತ್ತಲ್ಲ, ಹೆಂಗೆ ಮಾಡ್ಲಪ್ಪ ದೇವ್ರೆ? ಅಮ್ಮ ಉಶ್ಶಪ್ಪ, ಹೊಟ್ಟೆ ಏನು ಮಾಡಲಿ ಈಗ? ಅಪ್ಪ ದೇವ್ರೇ. ಇಲ್ಲ, ಹೆಂಗಾರ ಮಾಡಿ ನಾನು ಹೋಗಿ ನಡ್ಕೊಂತೀನಿ. ಪಾಪ ಹುಡುಗಿ ಒಬ್ಬಾಕೆ ಕೆಳಗೆ ಎಷ್ಟೆಲ್ಲ ಕೆಲಸ ಇರ್ತಾವು, ಎಲ್ಲ ಕೆಲಸ ಒಬ್ಬಾಕೆ ಆಗೈತಿ ಪಾಪಕ್ಕೆ. ನಾನು ನಂದು ಕೆಲಸ ಹೇಳ್ಬೇಕಂದ್ರೆ ಭಾಳ ಬೇಸರ ಆಗತ್ತೆ. ಅಜ್ಜಿ ಪಾಪ ವಯಸ್ಸಾಗೈತಿ, ಅವ್ರಿಗೆ ಕೈಯಾಗ ಏನೋ ಎಲ್ಲ ಸಾಮಾನ ಶಕ್ತಿ ಇಲ್ಲ, ಏನಾರು ಬೀಳ್ಸೋದು ಬೀಳ್ಸೋದು ಮಾಡ್ತಾರ. ಇನ್ನು ನನಗೆ ಎಲ್ಲಿಂದ ಪಾಪ ತಂದು ಕೊಡ್ಬೇಕು ಅವ್ರು? ವಯಸ್ಸಾದವ್ರಿಗೆ ನಾವು ಹೇಳೋದು ತಪ್ಪು. ಏನಂದ್ರೆ ನಾನು ಸತ್ತೋಗ್ತೀನಿ, ಏನಾಗಲ್ಲ, ಹೋಗ್ತೀನಿ. ಹೋಗಿ ನೀಡ್ಕೊಂಡು ಏನಾರು ಹೊಡ್ತೀನಿ ಬರ್ತೀನಪ್ಪ ದೇವ್ರೆ.
ಏನ್ ಮಾಡಕತ್ತೀರಿ ಇಲ್ಲಿ ನಿಂತ್ಕೊಂಡು? ಯವ್ವ, ಆ ಕಮಲಿ ಆ ರಾಣಿಗೆಲ್ಲ ಒಯ್ಯರ್ ಕೊಡ್ತಿದ್ಲ, ಅದಕ್ಕೆ ಆಕಿ ಬೇಸಿ ಜಾತ ಜಾಡ್ಸಿ ಆ ಹೊಲ ಕಟ್ಟಿ ನೋಡು, ಎಮ್ಮಿ ಆಕಳ ಮೇಯ್ಸ್ಕೊಂಬ ಅಂತಂದ. ಆಕಿ ಪ್ರಾಣಿ ಇದೆ ಡಾಕ್ಟರ್ ಹೇಳಿದ್ದ ಒಂದ್ ನಮ್ನಿ ಅಂತೇಳಿ, ಅದೇನೋ ಅಂತಾರಲ್ಲ ಶಾಸ್ತ್ರ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತೇಳಿ ಬೇಸಾತ ಅಂತೇಳಿ ಇನ್ನೊಟ್ಟು ಹಾಸಿಗೆ ಹಿಡ್ಕೊಂಡು ಮಕ್ಕೊಂಡ್ರ. ಏಟ್ ಕರೆ ಐತೆ, ಏಟ್ ಸುಳ್ಳೈತೆ, ಏಟ್ ನಾಟಕ ಐತೆ. ಈಕಿ ನಾಟಕ ಮಾಡಕ್ ನಾವು ಕುಳ್ಕುಚಿಟ್ಟಿವಲ್ಲ, ನಾವು ಮಾಡಿಟ್ಟಿದ್ದು ತಿನ್ನಕ್ ನಟ್ಟಿ ಬರ್ತಾಳ. ಅದಕ್ಕೆ ಆಕಿ ಕೊಡೋದ ಬೇಡ, ಅಲ್ಲೇ ಬಿದ್ರೊಳಕ್ ರೂಮ್ದಾಗ ಅಂತೇಳಿ ನಾನ್ ಬೇಕಂತನ ಆಕಿನ್ ಕಳ್ಸಿನಿ.
ಚಲೋನ ಮಾಡಿ ಸುಮ್ಮನೆ, ನಾಟಕ ಹಾಕಿದ್ದು ಭಾಳ ಆತು.
ಏ ಬನ್ನಿ ಬಂದ್ಲ ಆಕಿ ರಾಣಿ ಬಂದ್ಲ, ಊಟ ಮಾಡಕ ಬಂದ್ಲಕಿ ಪಕ್ಕ. ಹೋಗಿ ಅಡಿಗೆ ತೆಗೆದ್ರು, ಅಡಿಗೆ ಅಷ್ಟು ಒಂದೇನು ಇರ್ಬೇಡ, ತೆಗೆದ್ರು ತೆಗೆದ್ರು.
ಹಾ, ಇವ್ರೇನು ಇವ್ರು? ಅಲ್ಲ, ನಾ ಊಟಕ್ಕೆ ಬಂದಿನ ಅಂತ ಗೊತ್ತಾಗಿ ಅಡಿಗೆ ತೆಗೆದ್ರ ಅಂತ ಹೇಳಕತ್ತಾರ. ಅಯ್ಯೋ ದೇವ್ರೆ, ನಾನೀಗ ಒಟ್ಟು ಬಾತ್ರೂಮ್ಗೆ ಹೋಗಿ ಮಕ್ಕ ಬಕ್ಕ ತಗೋಬೇಕ. ಯಪ್ಪ ದೇವ್ರೆ, ನಾನೇನಾರು ಬಾತ್ರೂಮ್ಗೆ ಹೋದ್ರೆ ಇವ್ರು ಅಷ್ಟು ಅಡಿಗೆ ತೆಗೆದೇ ಇಟ್ಬಿಡ್ತಾರ. ನನಗೆ ನೋಡ್ರೆ ಹೊಟ್ಯಾಗ ಸಂಕಟ ನಿಲ್ಲಕ್ಕಾಗಲ್ತು. ಬೇಡ ಬೇಡ, ಮೊದಲ ಹೋಗಿ ತಾಟ್ನಾಗ ಒಂದಿಷ್ಟು ಏನಾರು ಇದ್ರೆ ಹಚ್ಕೊಂಡು ಇಟ್ಬಿಡ್ತೀನಿ, ಆಮೇಲೆ ಬೇಕಿದ್ರೆ ಅವ್ರು ತೆಗೆದಿಟ್ಕೊಳಕ. ಎಂಥ ಕಟ್ಟಗಾದ್ರೂ ತಾಟ್ ಹಚ್ಚಿದಂತ ಯಾರೂ ತಗೊಳಂಗಿಲ್ಲ. ಬೇಕಿದ್ರೆ ಅವ್ರು ಆಮೇಲೆ ಅಡಿಗೆ ತೆಗೆದಿಟ್ಕೊಳಕ. ಆ ತಾಟ್ನಾಗ ಹಚ್ಚಿದಾರ ಇರ್ತಾರಲ್ಲ, ಫಸ್ಟ್ ತಾಟ್ ಹಚ್ಚಿಡ್ತೀನಿ, ಆಮೇಲೆ ಬಾತ್ರೂಮ್ಗೆ ಹೋಗ್ತೀನಿ.
ಏನ ಬಂದಲ್ಲ?
ಏನಿಲ್ರಿ ಅಂತ ಊಟಕ್ಕೆ ಹಚ್ಕೊಂಡು ಬಂದೆ. ಅಪ್ಪ ದೇವ್ರೆ, ಹೆಂಗಾರ ಮಾಡಿ ಮೊದಲು ತಾಟ್ ಹಚ್ಚಿಟ್ಟು ಬಾತ್ರೂಮ್ಗೆ ಹೋಗ್ತೀನಿ. ಈಗ ನಾ ಬಾತ್ರೂಮ್ಗೆ ಹೋದಾಗ ಕಾಯಕತ್ತಾರ ಅವರು. ಎಲ್ಲ ತೆಗೆದಿಟ್ಟಂದ್ರೆ ಮತ್ತೆ ನಾ ಉಪವಾಸನ ಆಗ್ತೀನಿ. ಇಲ್ಲ ಇಲ್ಲ, ತಾಟ್ ಹಚ್ತೀನಿ. ಏನು ಮಾಡ್ಯಾರ ಏನೋ ನೋಡ್ತೀನಿ. ಅಯ್ಯೋ ದೇವ್ರೆ, ಇದೇನಿದು? ಅಡಿಗೆನೇ ಇಲ್ಲ ಮನ್ಯಾಗ. ಒಂದ ಒಂದು ಚಪಾತಿ ಐತಿ. ಅಪ್ಪ ದೇವ್ರೆ, ಅಷ್ಟಾದ್ರೂ ಐತಲ್ಲ, ಇರ್ಲಿ ಬಿಡು. ಅದನ್ನ ತಾಟಿಗೆ ಹಾಕ್ಕೊಂಡು ಇಟ್ಟು ಹೋಗ್ತೀನಿ. ಇಲ್ಲ ಅಂದ್ರೆ ಮತ್ತೆ ಅದನ್ನು ತೊಗೊಳಂಗದಾರ. ತಾಟ್ ಹಚ್ಚಿಟ್ಟು ಬಾತ್ರೂಮ್ಗೆ ಹೋಗ್ತೀನಿ.
ಏ ಹೋಗು ನೋಡು, ಏನು ತೊಗೊಂಡ್ಲ ಏನು ಏನಾರ ಇನ್ನ ಬಾತ್ರೂಮ್ ಗಿತ್ರೂಮ್ ಹೋಗಿದ್ದ ಅಷ್ಟು ಅಡಿಗೆ ತೆಗೆದು ಹೋಗು. ಹ್ಞೂ ಹ್ಞೂ ನೋಡ್ತೀನಿ ತಡಿ.
ಯಾಕೆ ಬಂದಿಲ್ಲ?
ಅಯ್ಯ, ಅಡಿಗೆಲ್ಲ ಖಾಲಿ ಆಗಿತ್ತು, ನೆನಪಿಲ್ಲ ನಿಮಗೆ? ಒಂದೇ ಒಂದು ಚಪಾತಿ ಊದಿತ್ತ ಪುಟ್ಟ್ಯಾಗ, ರೊಟ್ಟಿ ಪುಟ್ಟ್ಯಾಗ, ಅದನ್ನ ಹಿಡ್ಕೊಂಡಾಳ. ತಾಟ್ ಹಚ್ಚಿಟ್ಟಿದ್ಲು, ತಾಟ್ ಹಚ್ಚಿಟ್ಟು ಬಾತ್ರೂಮ್ ಹೋಗ್ಯಾಳ. ಅದಕ್ಕೆ ಒಂದ ಆಮೇಲೆ ತಾಟ್ ಹಚ್ಚಿಟ್ಟಿಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಬಿಡು ಅಂತ ಬಿಟ್ಟು ಬಂದ್ಬಿಟ್ಟೆ. ಇರ್ಲಿ ಬಿಡು, ಒಂದೇ ಒಂದು ಚಪಾತಿ ಇತ್ತಂತಲ್ಲ, ಅದೇನದ ಹೊಟ್ಟೆ ತುಂಬತ್ತೆ. ಏ ಹೋಲ್ ಬಿಡು.
ಅಯ್ಯ, ಅದು ಒಂದ್ ಚಪಾತಿ ತಗೊಂಡ್ಬರ್ಬೇಕಿಲ್ಲ, ಅದ್ನ್ಯಾಕ ಅಲ್ಲಿ ಬಿಟ್ಟು ಬಂದಿ?
ಏ ನಾನು ಒಂದು ಚಪಾತಿ ಅಲ್ಲ, ಅದಕ್ಕೆ ತಾಟ್ ಹಚ್ಚಿದ್ಲಲ್ಲ, ಅದಕ್ಕೆ ಹಂಗೆ ಬಿಟ್ಟು ಬಂದೆ ನಾನು.
ತಡಿ ಮಾಡ್ತೀನಿ ಆಕಿನ.
ಅಯ್ಯಯ್ಯವ್ವ ರಾಣಿ, ನೀ ಯಾಕೆ ಬರಕ್ ಹೋಗಿದ್ದಿ? ಅಲ್ಲ, ಊಟಕ್ಕೆ ಬೇಕಂದ್ರೆ ಕರಿಬೇಕಿಲ್ಲ? ಅಲ್ಲ, ನಿಮ್ಮ ತಂಗಿ ಆಗಲಗನ ನಾಷ್ಟ ಊಟನ ಎಲ್ಲ ಕೇಳ್ತೀನಿ ಅಕ್ಕನ, ನೀವೇನು ಬರಕ್ ಹೋಗ್ಬೇಡ್ರಿ, ಆರಾಮ್ ಕುಂದ್ರಿ ಅಂದ್ಲು. ನಾ ಹಂಗಾಗಿ ಅದೇನ ಟಿವಿಯಾಗ ಅದೇನ ಬರತ್ತಲ್ಲ ಯವ್ವ, ಅದೇ ಸುಡುಗಾಡ ಬಿಗ್ ಬಾಸ ಯಾವ್ದು ಅಂತಲ್ಲ, ಅದು ಬರೀ ಕಚ್ಚಾಡ್ತವ, ನಾಯಿ ಕಚ್ಚಾಡ್ದಂಗೆ ನಮ್ಮ ಮನ್ಯಾಗ ಇದ್ದಂಗೆ ಐತ್ ನೋಡಲ್ ಕುರುಕ್ಷೇತ್ರ. ಅದಕ್ಕೆ ಅದು ನಮ್ಮ ಮನ್ಯಾಗ ಇಂತೆಲ್ಲ ಅಂತ ಹಂಗ ನೋಡ್ಕೊಂತ ಕುಂತಿದ್ನಿ. ನನಗರ ಕರಿಬೇಕಿಲ್ಲ? ಕರ್ದಿ ಅಯ್ಯನ ಪಾಪ, ನಾ ಈ ಗದ್ದಲ್ದಾಗ ಕೇಳಿಸ್ಲೇ ಇಲ್ಲ. ಅಲ್ಲ, ನೀನ್ ಯಾಕೆ? ತಡಿ, ಇಲ್ಲಿ ಬಾ, ಮೆಲ್ಲ ಕುಂದ್ರ ಬರೆಯವ, ಬಂದು ಕುತ್ಕೊಂಡು ಊಟ ಮಾಡ್ಬಾ ಇಲ್ಲಿ. ಅಜ್ಜಿ, ಇಲ್ಲ ಕುರ್ಚಿ ಮ್ಯಾಗ ಕುಂದಿರ್ತೀನಿ, ಕೆಳಗೆ ಕುಂದ್ರಕ್ ಬರಲ್ಲ, ತಡ್ರಿ ಬಂದೆ. ಅವಶ್ಯಪ್ಪ, ಇನ್ನೊಂಚೂರು ಹಿಂದಕ್ಕೆ ಸರ್ಕೊಂಡ್ರೆ ಯವ್ವ, ತುದಿ ಗುಂಡಿಲ್ಲ ಕುಂತಿ ಮತ್ತೆ ಬಿದ್ಗಿದ್ದಿ ಜರ್ದು.
ನಾನು ನಮ್ಮ ಅಕ್ಕ ನಾವೆಲ್ಲರೂ ಹಂಗ ಹಂಗ ಒಲಿ ಮುಂದೆ ಕುತ್ಕೊಂಡು ಬೆವರಿಸಿ ಕಷ್ಟಪಟ್ಟು ಮಾಡಿದ್ದನ್ನ ಏನು ಕೆಲಸ ಮಾಡ್ಲಾರ್ದಂಗ ನೆಟ್ಟ ತಿನ್ನಕ್ ಬಂದ್ ನೀನು ಬಂದ್ಬಿಟ್ಟ ಹಂಗ ತಿನ್ನಕ.
ಅಯ್ಯವ್ವ, ಎಂತ ಕೆಟ್ಟ ನೀಚರದ್ರೆ ಯವ್ವ. ಅಲ್ಲ, ಹೊಟ್ಟೆಲಿ ತುಡಿಗೆ ಊಟಕ್ಕೆ ಬಂದ್ ಕುಂತೈತಿ, ಮುಂಜಾನಿಂದ ಉಂಡಿಲ್ಲ ಅಂತ ಹೊಟ್ಟೆ ಸಂಕಟ ಆಗತೈತೆ ಅಂತ ಬಂದೈತೆ ಯವ್ವ, ಹೊಟ್ಯಾಗ ಕೂಸೈತೆ ಯವ್ವ, ಅದರ ಅರಿವಿಲ್ಲನ? ತಾಟ ಹಚ್ಚುವ ಮಂದದ್ರಾಗ ಚಪಾತಿ ತಗೊಂಡು ಹೋಗಿಯಲ್ಲ ಯವ್ವ, ನಿಂತ ಕರ್ಮ್ಗೆಡದೆ ಯವ್ವ, ಬೇಡ ಯವ್ವ, ಅಂತ ಪಾಪ ಕೆಲಸ ಮಾಡಬೇಡ. ಶಿವ ಕೂಸಾಗಿ ಬಂದಿರ್ತಾನಂತವ, ಶಿವ ಕೂಸು ನೊಂದ್ಕೊಂಡ್ರ ಶಿವ ನೊಂದ್ಕೊಂಡಂಗಂತ. ನಾಳೆ ನಿನಗೆ ಪಾಪ ತತಿ. ಆ ಹುಡುಗಿಗೆ ಅಲ್ಲ ಅನ್ಸ್ಬೇಡ ಯವ್ವ, ಹೊಟ್ಟೆಯಾಗ ಕೂಸು ನೊಂದ್ಕೋಬಾರ್ದು, ಆ ಹುಡುಗಿ ಕಣ್ಣೀರು ಹಾಕಿಸ್ಬೇಡ ಯವ್ವ, ಬಾರ ಕೊಡುವ, ಅಂತ ಪಾಪದ ಕೆಲಸ ಮಾಡ್ಬೇಡವ. ಯಾರ ಹೊಟ್ಟೆಲಿದ್ರ ಬಂದು ತಿನ್ಬಾರವ ಅಂತಂದು ಕಣ್ಣಿಲ್ ನೋಡಿದ್ಮ್ಯಾಗ ಕೈಲಿ ಕೊಟ್ಟು ತಿನ್ರಿ, ಹೊಟ್ಟೆಗ ಕೂಸೈತಿ ಹ್ಞೂ ಅಂತಂದು ಕರೆದು ಊಟ ಮಾಡಿಸ್ತಾರ ಅಂತ ನೀನು ಹೊಟ್ಟೆ ಕೂಸಿಟ್ಕೊಂಡು ಹುಡುಗಿ ಹೊಟ್ಟೆಸ್ಕೊಂಬಂದು ತಿನ್ನಕತ್ತದನ್ನ ತಗೊಂಡು ಹೋಗಿಯಲ್ಲ ಯವ್ವ, ಎಂತ ಕರ್ಮಂತ್ರ ಗಿಡದೆಯ ತಾಯಿ. ಯವ್ವ ಬಾರ ಯವ್ವ, ನಿನ್ ಕೈ ಮುಗಿತೀನಿ, ಕಾಲು ಮುಗಿತೀನಿ, ತಂದು ಕೊಡ ಯವ್ವ, ಕೊಡ ಯವ್ವ, ನಿನ್ ಕೈ ಮುಗಿತೀನಿ ಕೊಡ. ರಾಣಿ ಯವ್ವ ತಡಿ, ಇಲ್ಲೇ ಕುಂತಿರು, ನಾ ಒಳಗೆ ಹೋಗಿ ಚಪಾತಿ ತಗೊಂಡ್ಬರ್ತೀನಿ ತಡಿವ. ಎದ್ದ ಬಿಡ, ಮೊದ್ಲ ತ್ರಾಸ ಐತಂತ, ನಾ ತರ್ತೀನಿ ಬಿಡ ಮಗಳ, ನಾ ತರ್ತೀನಿ. ಅಜ್ಜಿಯರ ಅಜ್ಜಿಯರ ಬರ್ರಿ, ಒಳಗೆ ಚಪಾತಿಲ್ಲ, ಏನು ಅಡಿಗಿಲ್ಲ ಬರ್ರಿ. ಏನ ಅಡಿಗಿಲ್ಲ? ಅಲ್ಲ, ಮುಂಜಾನೆಗರ ನೋಡಿನಿ, ಆ ಪುಟಿ ತುಂಬಾ ಚಪಾತಿ ಇದ್ವವ, ಅದ ಹೆಂಗಿರಂಗಿಲ್ಲ, ಖಾಲಿ ಹೆಂಗಕ್ಕವು? ಮಧ್ಯಾಹ್ನಕ್ಕೂ ಸೇರ್ಸೆ ಮಾಡ್ಯಾರ ಅದಾವು, ತರ್ತೀನಿ ತಡಿ. ಆ ಹುಡುಗಿ ನೀನ್ ಮತ್ತೆ ನಾವು ತರ್ತಂತ ಮಾಡ್ಬೇಡವ, ತರ್ತೀನಿ ತಡಿವ. ಅಜ್ಜಿಯರ ಎಲ್ಲರೂ ಎಲ್ಲ ತೆಗೆದಿಟ್ಟರು ಏನೋ ಗೊತ್ತಿಲ್ಲ, ಪುಟ್ಟಿಯಾಗಿದ್ ಒಂದೇ ಚಪಾತಿ ಇತ್ತು, ಅದಕ್ಕೆ ಇದನ್ನ ಹಾಕೊಂಬಂದಿದ್ದೆ. ಒಳಗಡೆ ಇಲ್ಲ ಬರ್ರಿ, ಹೋಗ್ಬೇಡ್ರಿ. ಹಾ ಅಯ್ಯೋ ದೇವ್ರೆ, ತಡೆವ, ಏನು ಚಿಂತೆ ಮಾಡ್ಬಿಡ್ತೀರಿ. ಇಲ್ಲಿ ಹೋಟೆಲ್ಗೆಲ್ಲರ ಒಂಚೂರು ಯಾರನ್ನಾರ ದಾರ್ಯಾಗ ಯಾರು ಹುಡ್ರೋಕವನ್ನ ನೋಡಿ ಕರೆದು ಹೋಟೆಲ್ಗೆ ಹೋಗಿ ಹೊಟ್ಟೆ ಇಡ್ಲಿ ಪಡ್ಲಿನಾರ ಕಟ್ಟಿಸ್ಕೊಂಬ ಅಂತ ಹೇಳ್ತೀನಿ ತಡೆವ. ಹೊಟ್ಟೆ ಮೊದಲ ಸಂಕಟ ಆಗತ್ತಂತೆ, ತಲೆ ತಿರುಗತ್ತಂತೆ, ಏನ್ಕಿದ್ರೆ ಹೆಚ್ಚು ಕಮ್ಮಿ ಅದೇನೋ ಹೊಟ್ಟೆ ಕೂಸೈತೆ. ತಡೆವ, ಕರ್ಕೊಂಬರ್ತೀನಿ ತಡಿ, ಯಾರ್ದಾರ ಕರೆದು ದಡಾನ ತರಿಸ್ತೀನಿ ತಡಿ. ಅಜ್ಜಿಯರ ಬೇಡ ಬಿಡ್ರಿ, ಬೇಡ. ಗಂಡಗನ ಗಂಡಗನ ಬೇಕಿಲ್ಲ ಹೆಂಡತಿ. ಇನ್ನು ಮನೆಯವ್ರು ಯಾಕೆ ನನ್ನ ಲೆಕ್ಕಕ್ಕೆ ಹಿಡಿತಾರೆ? ಹೆಂಗೋ ಒಂದು ಜೀವ ಇದ್ರೆ ಇರ್ದಿರ್ತೈತೆ, ಸತ್ರ ಸತ್ತಿರ್ತೈತಿ. ನನ್ನ ಹೊಟ್ಟೆ ಹುಟ್ಟೋದು ಕರ್ಮ ಮಾಡೈತೋ ಏನು ನಾನು ಏನು ಕರ್ಮ ಮಾಡಿನೋ ಗೊತ್ತಿಲ್ಲ. ಬೇಡ ಬಿಡ್ರಿ, ಏನು ಒಂದು ದಿವಸ ಊಟ ಮಾಡಲಿಲ್ಲ ಅಂದ್ರೆ ನಾವೇನು ಸಾಯಂಗಿಲ್ಲ. ಹೋಲ್ ಬಿಡ್ರಿ. ಅಯ್ಯೋ ಬಾರ ರಾಣಿ, ಇವ ಈ ಕಮಲಿ ಎಲ್ಲಿ ಹೋದ್ಲು? ಕಮಲಿ, ಕಮಲಿ!
ಬೇ ಅಮ್ಮ, ಎದಕ್ಕೆ ಕಮ್ಲಿ ಕಮ್ಲಿ ಅಂತ ಒದರ್ತಿದ್ದೆ? ಆಕಿ ಎಮ್ಮೆ ಗುಡ್ಡ ಆಕಳ ತಗೊಂಡು ಅಲ್ಲಿ ಹೊಲದ ಬದ್ವಿಗೆ ಆಕಳವನ್ನು ಮೇಯ್ಸ್ಕೊಂಬಂತ ನಾವು ಕಳಿಸಿ ಮನೆಗಿಲ್ಲ ಆಕಿ ಓದಾಕ್ ಹೋಗ್ಬೇಡ.
ಯವ್ವ ಆಡ್ಬಿಟ್ಟ್ಯಾರ. ಆ ಹುಡುಗಿನಲ್ಲಿ ಕಳಿಸಿ ಈ ಹುಡುಗಿ ಉಪವಾಸ ಹಾಕಿರಲ್ಲ. ಅಲ್ಲ ಯವ್ವ, ಎಂತ ಕಟ್ಟೋದ್ರ ಅಲ್ಲ. ಈಕಿಗೆ ನನ್ನ ಸೊಸಿಗೆ ಏನು ಬುದ್ಧಿ ಇಲ್ದಂಗಿಲ್ಲ. ಹೊಟ್ಟೆ ಕೂಸು ಯಾರ್ದದ? ತನ್ನ ವಂಶದ್ದು ಅಲ್ಲ. ತನ್ನಗ ನಾಳೆ ಅಜ್ಜ ಅಮ್ಮ ಅಂತ ಹೆಸರು ಹೇಳೋದು ಯಾರ್ದು? ಇದಲ್ಲ. ನಾ ಹೆಣ್ಮಕ್ಳು ಮಕ್ಳು ಏನಾರು ಹೇಳ್ತಾವನು? ನಿಮ್ಮ ಅಜ್ಜ ಅಮ್ಮ ಯಾರಂದ್ರ ಅವ್ರ ಗಂಡ ಮನೆ ಕಡೆದ ಅವ್ರ ಅಪ್ಪ ಅವ್ರ ಅಜ್ಜ ಅಮ್ಮನ ಹೇಳ್ತಾವ. ಈ ಇವು ವಂಶದ ಕುಡಿವು ತನ್ನಪ್ಪ ಒಂದು ತಂದು ನಮ್ಮ ನಮ್ಮ ವಂಶದ ಹೆಸರು ಹೇಳ್ತಾವ. ಇವು ಅಲ್ಲ ನಮ್ಮ ವಂಶಸ್ಥರು. ಹೊಟ್ಟೆ ಕೂಸೈತಿ, ನಮ್ಮ ವಂಶದ ಕುಡಿ ಐತೆ ಅನ್ನೋದ್ರ ಅರು ಬೇಡ. ಆ ಹೆಣ್ಮಕ್ಳು ಕೊಟ್ಟಾಗ ಈ ಹಾಳಾದಿ ಹೆಂಗಸರು ತಮ್ಮ ತಮ್ಮ ಗಂಡನ ಮನೆಗೆ ಹೋಗಿ ತಮ್ಮ ಹುಟ್ಟಿ ಇಲ್ಲಿ ಹಿರೇತನ ಕಾರ್ಬಾರ ಮಾಡ್ಕೊಂಡು ಮನೆ ಸಸ್ತ್ರಿಗೆ ಇಷ್ಟ ಅಲ್ಲ ಅನಿಸಿ ಕುಳ್ಕೊಂಡು ನೀರು ನೀರು ಅನಿಸ್ತಾರೆ. ಈ ಹಡ್ಬಿಟ್ಟಿ ಹಡ್ಬಿಟ್ಟಿ ತನ್ನ ಸೊಸಿ ಅನ್ನೋದಿಲ್ಲ, ತನ್ನ ಮೊಮ್ಮಕ್ಳು ಅನ್ನೋದಿಲ್ಲ, ಮನಿ ಹಾಳಾಗತ್ತೈತಿ ಮಂತನ ಹೆಂಗಿದೆ ಅಂತ ಅನ್ನೋದಿಲ್ಲ. ಅವ್ರ ಮಾತು ಕಟ್ಕೊಂಡು ಕಟ್ಕೊಂಡು ಅವ್ರಂಗ ಕುಣಿತಾಳ. ಅವ್ರಂಗ ಅಲ್ಲ, ತಾನು ಮುಂದೆ ಕುತ್ಕೊಂಡು ಈ ಹುಡುಗಿ ಉಪವಾಸ ಹಾಕ್ಸಾಕತ್ತಾಳಲ್ಲ, ಎಂತ ಹಾಕಿದ್ದಾಳ. ತಾನು ಒಂದು ಮೂರ್ನಾಲ್ಕು ಹಡ್ದಾಳ ಹಂದಿ ಹಡ್ದಂಗ. ತನಗೂ ಒಂದು ಹೊಟ್ಟೆ ಕೂಸು ಹುಟ್ಟಿಗೆ ಎಷ್ಟು ನೋವು ಇರುತ್ತೆ ತ್ರಾಸ ಇರುತ್ತೆ ಅನ್ನೋದ್ರ ಅರು ಬೇಡ. ಒಂದಲ್ಲ ಎರಡಲ್ಲ ಅಂತಂದು ಅಷ್ಟಕ್ಕೊಂದ ಹಡ್ದ ಹಂದಿ ಹಡ್ದಂಗ. ಎಷ್ಟರ ಈಕಿಗೆ ನೋವಿನ ತ್ರಾಸ ಇಲ್ದಂಗ ಮಕ್ಕಳ ಮಾತು ಕಟ್ಕೊಂಡು ಸೊಸಿಗೆ ಎಷ್ಟು ಕಾಟ ಕೊಡ್ತಾಳಲ್ಲ. ಯವ್ವ ಯವ್ವ, ಇದೇನು ಇದು ಯಾಕೆ ಕರ್ಮಕ್ಕೆ ಹೋಗತ್ತೆ ಅನ್ಬಿಡ. ಇವ ಬರಬಾರ್ದು ಬರತ್ತೆ ನೋಡಿದಕ್ಕೆ. ಯವ್ವ ದೇವ್ರೆ, ಇವೆಲ್ಲ ಇವು ಹೆಂಗಸರಿಗೆ ಇವು ದೇವರ ಶಿಕ್ಷೆ ಕೊಡ್ತಾನೆ. ಕೂಸು ಹೊಟ್ಯಾಗೈತಿ, ಹಂಗೆ ಉಪವಾಸ ಹಾಕಿ ಈಕಿ ತಾಟಂದು ಚಪಾತಿ ತೊಗೊಂಡು ಹೇಳಲ್ಲ, ಈಕಿ ಜನದ ಮಕ್ಕಳಾಗಲ್ಲ ಬಿಡು. ಇದು ಸತ್ಯವಾಗಿ ನಡೆದಿದ್ದೇ ರೀ, ಇದೇನು ಕಟ್ಕತೆ ಅಲ್ಲ, ಇದು ನಿಜವಾಗೂ ನಡೆದಿದ್ದು. ಇದೇ ಥರ ಏನು ಕ್ಯಾರೆಕ್ಟರ್ದ ಒಬ್ಬರ ಕಥೆಯನ್ನು ನಾನು ತೊಗೊಂಡು ಮಾಡಕತ್ತೀನಿ ಅಂತ ಹೇಳಿನಲ್ಲ, ಅದು ಅವ್ರೊಳಗೆ ನಿಜವಾಗೂ ಇದೇ ಥರ ಅವ್ರ ನಾದ್ನಿ ಹಿಂಗೆ ಊಟಕ್ಕೆಲ್ಲ ಅಡುಗೆ ತೆಗೆದು ಇಟ್ಕೊಂಡಿರ್ತಾಳೆ. ಆಕಿ ತುಂಬ ಗರ್ಭಿಣಿಯಾಗಿರ್ತಾಳೆ. ಆಕಿ ಹೊಕ್ಕಳ್ದಾಗ ಹಿಂಗೆ ಇದು ಆಗಿ ತ್ರಾಸಾಗಿ ಅಡ್ಡಾಡಕ್ಕೆ ಬರಲ್ಲ, ತಲೆ ಚಕ್ರ ಬರ್ತಿರ್ತೈತಿ, ಬೆಳಗ್ಗೆಯಿಂದ ಏನೂ ತಿಂದಿರಂಗಿಲ್ಲ. ಊಟಕ್ಕೆ ತೊಗೊಂಡು ಏನಾರು ತಿನ್ನೋಣ ಅಂದಾಗ ಇದೇ ಥರ ಮಾತಾಡ್ಕೊಂಡು ಆಕಿ ಊಟಕ್ಕೆ ಬರ್ತಾಳೆ, ತೆಗೆದಿಡ ಅಂತಂದು ಒಬ್ಬ ನಾದ್ನಿ ಇನ್ನೊಬ್ಬ ನಾದ್ನಿಗೆ ಹೇಳಿ ಕಳಿಸ್ತಾಳೆ. ಅದು ಕಿವಿಯಾಗ ಬಿದ್ದು ಆಕಿ ಬಾತ್ರೂಮ್ಗೆ ಹೋದ್ರೆ ನಾನು ತೊಗೊಂಡು ಎಲ್ಲ ಅಡುಗೆ ತೆಗೆದಿಡ್ತಾರೆ, ನನಗೇನೂ ಸಿಗಂಗಿಲ್ಲ ಅಂಥೇಳಿ ಒಂದು ತಾಟ್ನಾಗ ಹಚ್ಚಿಟ್ರೆ ಎಂಥ ಕಟೂರಾದ್ರೂ ಆ ತಾಟ್ನಾಗ ಇಟ್ಟು ತೊಗೊಳಂಗಿಲ್ಲ ಅಂತೇಳಿ ತಾಟ್ನಾಗ ಒಂದಿಷ್ಟು ಪಲ್ಯ ಎರಡು ಚಪಾತಿ ಇಟ್ಕೊಂಡಿರ್ತಾಳ್ರಿ. ಆದ್ರೆ ಬಾತ್ರೂಮ್ಗೆ ಹೋಗ್ತಾಳೆ, ಅದೇ ಪ್ರಕಾರ ತಾಟ್ನಾಗ ಹಚ್ಚಿಟ್ಟು ಬಾತ್ರೂಮ್ ಹೋಗ್ತಾಳೆ. ಬರೋಷ್ಟೊತ್ತಿಗೆ ಆ ಏನು ಹಚ್ಚಿಟ್ಟು ತಾಟ್ ಬಿಟ್ಟು ಉಳ್ಕೋದು ಏನು ಪುಟ್ಟಿ ತುಂಬ ಚಪಾತಿ ಪಲ್ಯ ಎಲ್ಲ ಇರ್ತಲ್ಲ, ಎಲ್ಲ ತೆಗೆದಿಡ್ತಾರೆ. ನಾನು ಅದನ್ನೇನು ಇದ್ರೊಳಗೆ ಪೂರ್ತಿ ಡೀಟೇಲಾಗಿ ಏನು ನಾನು ಸ್ಟೋರಿ ಮಾಡಿಲ್ಲ. ಅದು ಅಷ್ಟು ತೊಗೊಂಡು ತೆಗೆದಿಟ್ಬಿಡ್ತಾಳ್ರಿ. ತೆಗೆದಿಟ್ಟಾಗ ಬಂದು ನೋಡಿದಾಗ ಆಕೆ ಏನು ಅನ್ಕೊಂಡಿರ್ತಾಳ ಅದೇ ಪ್ರಕಾರ ಎಲ್ಲ ತೆಗೆದಿಟ್ಟಿದ್ರು, ಆ ತಾಟ್ ಒಂದ ಬಿಟ್ಟು ಹೋಗಿರ್ತಾಳೆ. ಆದ್ರೆ ಇನ್ನೊಬ್ಬ ನಾದ್ನಿ ಏನ ಈಗ ಬಂದು ತೊಗೊಂಡು ಹೋದ್ಲಲ್ಲ, ಆ ಥರ ಆಕಿ ಈಗ ನೀ ಹೆಂಗೆ ಬಿಟ್ಟು ಬಂದು ಎರಡು ಚಪಾತಿ ಅವು ತೊಗೋಬೇಕಾಗಿತ್ತು ಅಂತೇಳಿ ಪಾಪ ಈಕೆ ತುಂಬ ಗರ್ಭಿಣಿ ರಾಣಿ ಬಂದು ಅದೇ ಹಿಂಗೆ ಕುಂತು ತಾಟ್ನ ಕೈ ತೊಗೊಂಡು ಊಟ ಮಾಡಕ್ಕಂತಂದು ತಾಟ್ ಕೈಯಾಗ ಹಿಡ್ಕೊಳಕ್ಕೆ ಆಕಿ ಬಂದು ತಾಟ್ನಾಗ ಅವೆರಡೂ ಚಪಾತಿನೂ ತೊಗೊಂಡು ಹೋಗ್ಬಿಡ್ತಾಳ್ರಿ. ನಾವು ಮಾಡೀವಿ ನೀ ತಿನ್ನಕ್ಕೆ ಬಂದು ಏನೋ ಅಂತಂದು. ಪಾಪ ತುಂಬ ಗರ್ಭಿಣಿಯಾಗಿರ್ತಾಳೆ, ಹೊಟ್ಟೆಯಾಗ ಕೂಸು ಒದ್ದಾಡ್ತಿರುತ್ತೆ, ಹೊಟ್ಟೆ ಗುಳಿಗೆ ಇದು ಆ ಒಂದು ಸಂಕಟ, ಹೊಟ್ಟೆಗೆ ಸಂಕಟ, ಬೆಳಿಗ್ಗೆ ಏನೂ ತಿಂದಿರಂಗಿಲ್ಲ, ತಲೆ ಚಕ್ರ ಬರ್ತಿರ್ತೈತಿ. ಆ ನೋವು ಆ ಸಂಕಟ ಆಕಿಗೆ ಆ ದೇವ್ರಿಗೆ ಗೊತ್ತು, ಆಕಿಗೆ ಗೊತ್ತು ಆ ಕಷ್ಟ ಅನುಭವಿಸಿರೋದು. ಆದ್ರೆ ಈ ರೀತಿ ಹಿಂಗೆ ತೊಗೊಂಡು ಹೋಗಿರೋದು ಮಾತ್ರ ಸತ್ಯ. ಆ ನೋವು ಎಷ್ಟು ನೋವು ಅನುಭವಿಸಿರ್ಬೋದು ಆಕಿ.
ಮನ್ಯಾಗ ಊಟಕ್ಕೆ ಕೊಡ್ಲಾರ್ದಂಗೆಲ್ಲ ತೆಗೆದಿಟ್ಕೊಳ್ಳೋದು, ಗಂಡಗೆ ಹೇಳಿದ್ರೆ ಗಂಡ ಕಿವಿಗೆ ಹಾಕೊಳ್ಳಾರ್ದಂಗೆ ಅಡ್ಡಾಡೋದು, ಮನೆಯೊಳಗೆ ಯಾರು ಯಾರು ಆಕಿನ ಲಕ್ಷ್ಯ ಕೊಡ್ಲಾರ್ದಂಗೆ ಇರೋದು. ಈ ಏನು ಅಜ್ಜಿ ಅಂದ್ವಿಲ್ಲ, ಅಜ್ಜಿ ಪಾಪ ಅವರು ಎದ್ದು ಅಡ್ಡಾಡಕ್ಕೆ ಬರ್ಲಾರ್ದಂಥ ಪರಿಸ್ಥಿತಿ ಒಳಗೆ ಇರ್ತಾರೆ. ಅವ್ರು ನೋಡ್ತಾರೆ, ನೋಡಿ ಏನು ಬೈರಲ್ಲ ಅದೇ ಥರ ಬೈತಾರೆ. ಆದರೂ ಅವ್ರ ಮಾತು ಅವ್ರ ಬೇಗಳ ಅವ್ರಿಗೇನು ಲೆಕ್ಕಕ್ಕಿರಂಗಿಲ್ಲ. ಅವ್ರು ಅದು ಏನೂ ಆಗ್ಲಾರ್ದಂಗೆ ಪಾಪ ರಾಣಿ ಹತ್ಕೊಂತ ಉಪವಾಸ ಹಂಗೆ ಮಕ್ಕೊಂತಾಳ. ಆದ್ರೆ ಈ ಇಷ್ಟೆಲ್ಲ ಆದ್ರೂ ಗಂಡಿಗೆ ಹೇಳಿದ್ರು ಗಂಡ ಕೇಳಂಗೇ ಇಲ್ಲ. ಅದನ್ನು ಅನ್ಭವಿಸೋದು ಮಾತ್ರ ಆಕಿ ತಪ್ಪಲೇ ಇಲ್ಲ. ಇದು ಮಾತ್ರ ನಿಜವಾಗೂ ಅನುಭವಿಸಿರುವಂಥ ಒಂದು ನೋವಿನ ಕತೆ ರೀ ಇದು. ನೋಡ್ರಿ, ಮುಂದೆ ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೋಬೇಡ್ರಿ, ಬೇರೆನೇ ಐತ್ರಿ ಕತೆ.